ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಟಕಾ ಹಾವಳಿ ತಡೆಗಟ್ಟುವಲ್ಲಿ ನಗರ ಆಯುಕ್ತರು ವಿಫಲರಾಗಿದ್ದಾರೆ. ನಾವು ಅನೇಕ ಬಾರಿ ಈ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾನೆ ಇದ್ದೇವೆ. ಹಾಗೆ ನೋಡಿದರೆ 3 ಸಲ ನಾವು ಬೆಳಗಾವಿ ತಾಲೂಕಿನ ಹುದಲಿ ಬಗ್ಗೆ ಒಂದು ವರದಿಯನ್ನು ಮಾಡಿದ್ದು. ಆದರೂ ಇಲ್ಲಿ CPI PSI ಮೌನವನ್ನು ತಾಳಿದ್ದಾರೆ. ಈ ವಿಷಯವಾಗಿ ನೇರವಾಗಿ CPI ಅವರು ಕೂಡ ನಾವು ತಿಳಿಸಿದ್ದು, ಅದರ ಇಂದಿಗೂ ಕೂಡ ಕ್ರಮ ಕೈಗೊಂಡಿಲ್ಲ. ಇಲ್ಲಿ 3 ಜನರನ್ನು ಯಾವ ರೀತಿ ನೀವು ಗಡಿಪಾರು ಮಾಡ್ತಿರೋ ಅಥವಾ ಗುಂಡಾ ಆ್ಯಕ್ಟ್ ಹಾಕ್ತಿರೋ ಕಾದು ನೋಡಬೇಕಾಗಿದೆ. ಯಾಕಂದರೆ ಇಲ್ಲಿ ಪ್ರತಿದಿನ 25,000 ರೂಪಾಯಿ ಕಲೆಕ್ಷನ್ ಆಗ್ತಾಯಿದೆ. ಬರೆದುಕೊಡುವವನಿಗೆ ತಿಂಗಳಿಗೆ 25,000 ರೂಪಾಯಿ ಇವರು ನೇಮಕ ಮಾಡಿದ್ದಾರೆ. ನಂತರ ಯಾರು ಕಲೆಕ್ಷನ್ ಮಾಡಿಕೊಡ್ತಾರೆ ಅವನಿಗೆ 5,000 ರೂಪಾಯಿ ಇದೆ. ಅಂದರೆ ಇದರಿಂದ ತಮಗೆ ಗೊತ್ತಾಗ್ತದೆ ಈ ಊರಲ್ಲಿ ಅಂದರೆ ಹುದಲಿ ಇದು ಗಾಂಧಿ ಬಂದಂಥ ನಾಡಿದು, ಗಾಂಧಿ ನಡೆದಂಥ ನಾಡಿದು. ಈ ನಾಡಿನಲ್ಲಿ ಈಗ ಮಟ್ಕ ಹಾವಳಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಮಾರಿಯಾಳ ಪೊಲೀಸ್ ಠಾಣೆಯ ಏನು ಸಿಂಗಲ್ ಸ್ಟಾರ್ ಡಬಲ್ ಸ್ಟಾರ್ ಏನಿದ್ದಾರೆ, ಯಾವುದಾದ್ರೊಂದು ಸ್ಟಾರ್ ನಗರಾಯುಕ್ತರು ಉಳಿಸಲೇಬೇಕಾಗ್ತದೆ. ಯಾಕಂದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾವುದೂ ಊರಲ್ಲಿ ಇಲ್ಲವೇ ಇಲ್ಲ. ಇಲ್ಲಿ ಸುತ್ತಮುತ್ತಲಿನ 3-4 ಹಳ್ಳಿಯ ಜನ ಇಲ್ಲಿ ಆಡಲಿಕ್ಕೆ ಬರ್ತಾರೆ. ಇದನ್ನು 3 ಸಲ ನಾವು ವರದಿ ಮಾಡಿದರೂ ಕೂಡ ಇಲ್ಲಿನ ಅಧಿಕಾರಿಗಳು ಗಮನವನ್ನೇ ಹರಿಸ್ತಾ ಇಲ್ಲ. ಹೀಗೆ ಮುಂದುವರೆದರೆ ನಾವು ಮತ್ತೆ ಮತ್ತೆ ವಿಡಿಯೋಗಳನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳಿಬೇಕಾಗ್ತದೆ. ಈಗಾಗಲೇ ಜಗದೀಶ್ ಶೆಟ್ಟರು ಕೂಡ ಅದನ್ನೇ ಹೇಳಿದ್ದಾರೆ, ಕಾನೂನು ವ್ಯವಸ್ಥೆ ತುಂಬ ಹದಗೆಟ್ಟಿದೆ ಅಂಥೇಳಿ. ಅವರೇ ಒಂದು ಹೇಳಿಕೆಯನ್ನು ನಾವು ಸಮರ್ಥನೆ ಮಾಡಿಕೊಳ್ತೇವೆ. ನಂತರ ನಗರ ಆಯುಕ್ತರು ಇದರ ಬಗ್ಗೆ ನೀವು ಗಮನವನ್ನು ಹರಿಸಲೇಬೇಕು. ನೀವೇನು ಮಾಡ್ತಾಯಿದ್ರಿ, ಏನು ಕಡ್ಲಿಪುರಿ ತಿಂತಾಯಿದ್ರು ನಮಗನ್ಕೂ ಗೊತ್ತಾಗ್ತಾ ಇಲ್ಲ. ಏನೋ ಬಾಪುಗೌಡರು ಅವರು ರಾಜ್ಯದ ಉಸಾಬರಿ ಮಾಡ್ತಾರೆ, ಊರು ಉಸಾಬರಿಯನ್ನು ಬಿಟ್ಟೇ ಬಿಟ್ಟಿದ್ದಾರೆ. ಇಂಥದ್ದನ್ನು ಅವರು ಕೂಡ ಮಾಡಬಾರ್ದು. ಯಾಕಂದ್ರೆ ಮೊದಲು ತಮ್ಮ ಊರು ಸ್ವಚ್ಛ ಇರಬೇಕು, ನಂತರ ರಾಜ್ಯದ ಬಗ್ಗೆ ತಾವು ಏನೇ ಹೇಳಿ ಜನ ಅದನ್ನು ಗಮನಿಸ್ತಾ ಇದ್ದಾರೆ. ನಿಮ್ಮ ದೊಡ್ಡ ಅಭಿಮಾನಿ ಬಳಗವೂ ಕೂಡ ಇದೆ. ಆದರೆ ಊರಿನ ಸುದ್ದಿಯನ್ನು ಬಿಟ್ಟು ಊರು ಸಾಬರಿ ಸುದ್ದಿ ಮಾಡಿದರೆ ಅದು ಖಂಡಿತ ಮಾನ್ಯ ಆಗೋದಿಲ್ಲ. ಇನ್ನು 3 ಜನ ಹೊರಗಿನ ವ್ಯಕ್ತಿಗಳು ಮಟ್ಕವನ್ನು ಆಡ್ತಾ ಇದ್ದಾರೆ. ನಂತರ ರಾಮಚಂದ್ರ ಮನ್ನೋಳ್ಕರ್ ಹಿಂಡಲ್ಗಾದಲ್ಲಿದ್ದಾರೆ, ಶಪ್ಪಿ ತಹಶೀಲ್ದಾರ್ ಅದು ಕಂಜರ್ಗಲ್ಲಿಯಲ್ಲಿದ್ದಾರೆ. ನಂತರ ರಾಜಾ ಕಡೋಲ್ಕರ್ ಅವರು ಶಿನ್ನೋಳೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕವನ್ನು ಆಡಿಸ್ತಾ ಇದ್ದಾರೆ. ಈ ಹಿಂದೆ ನಜೀರ್ ತಹಶೀಲ್ದಾರ್ ಅವರನ್ನು ಗಡಿಪಾರು ಮಾಡಿತ್ತು, ಗುಂಡಾ ಆ್ಯಕ್ಟ್ ಕೂಡ ಹಾಕಿತ್ತು. ಇಂಥವರು ಅನೇಕ ನಗರದಲ್ಲಿದ್ದಾರೆ. ಇದನ್ನು ನಗರ ಆಯುಕ್ತರು ಗಮನಿಸಬೇಕಾಗುತ್ತೆ. ವಿಶೇಷವಾಗಿ ಹುದಲಿದ್ದೇನು ವರದಿಯನ್ನು ನಾವು ಮಾಡ್ತಾಯಿದ್ವಿ, ನಿಖರವಾದಂಥ ವರದಿ ಇದು. ಇಲ್ಲಿ ಬಸನಾಯಕ್ ಕಾಲೇರಿ, ನಂತರ ಕಿರಣ್ ತಲ್ಲೂರ್ ಮತ್ತು ಶಾಂತು ಬದ್ರಾಯಿ, ಇದ್ರ ಬಗ್ಗೆ ನಾವು ಮೂರು ಜನರ ಬಗ್ಗೆ ನಾವು ಮೇಲಿಂದ ಮೇಲೆ ಹೇಳ್ತಾ ಇದ್ದೇವೆ. ಇನ್ನು ಕಾಲೇರಿ ಇವರು ಸತೀಶ್ ಜಾರಕಿಹೊಳಿ ಬಲಗೈ ಬಂಟ ಅಂತ ಹೇಳ್ಕೊಟ್ಟು ಅಡ್ಡಾಡ್ತಾ ಇದ್ದಾರೆ. ಇವರು ಕಟ್ಟ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಕಚೇರಿಯಲ್ಲೇ ಇರ್ತಾರೆ. ಇಂಥವ್ರನ್ನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಯಾವ ರೀತಿ ಬೆಳೆಸ್ತಾ ಇದ್ದಾರೆ ನೋಡಬೇಕಾಗ್ತದೆ. ಜನ ಕೂಡ ಇದನ್ನು ನೋಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಇದನ್ನು ಗಮನಿಸಬೇಕಾಗ್ತದೆ. ಯಾಕಂದರೆ ನಿಮ್ಮ ಹೆಸರು ಕೂಡ ಇಲ್ಲಿ ಬರ್ತಾ ಇದೆ. ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.